ಎಲ್ರಿಗೂ VARMAHALAKSHMI ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ.
ನಮ್ಮನೆ ಹಬ್ಬ ಜೋರಾಗಿದೆ.
ನಮ್ಮನೆ
ಅದೇ ನಿಮ್ಮನೆ ನಮ್ಮನೆ.
ಹೋಗಮ್ಮ ಅಜ್ಜಿ ಹತ್ರ. ಲಡ್ಡು
ಇನ್ನೊಂದು 4 ನಿಮಿಷ.
ಲಡ್ಡು ಹೋಗ ಅಜ್ಜಿ ಹತ್ರ.
ಕೈ ತೋರ್ಸು, ಕೈ ತೋರ್ಸು, ಕೈ ತೋರ್ಸು, ಕೈ.
ಮಲ್ಕೊಂಡ್ಬಿಟ್ಟನು.
ರೆಡಿ.
ಇವಾಗ ಎದ್ದ.
ಏನಮ್ಮ ಏನಾಯ್ತು? ನೋಡು ಗೊನ್ನೆ ನೋಡು ಹೆಂಗ್ ಸೂರ್ತಾಯ್ತು ನಿನಗೆ. ಹಾ ಲಡ್ಡು, ಯಾಕೆ ಜ್ವರ ನನ್ನ ಮಗಿಗೆ? ಯಾಕೆ ಸ್ಟ್ರಾಂಗ್ ಅಲ್ವಾ ನೀವು? ಅಬ್ಬು ಆಯ್ತಾ?
ಅಲ್ಲ ಹಾಸ್ಪಿಟ್ಲಾ?
ಹಾ. ಹಲೋ ಹಾಯ್ ನಮಸ್ಕಾರ. ಸೊ ಇದು ಬಂದು ಹಬ್ಬದ ಹಿಂದಿನ ದಿವಸ ವ್ಲಾಗ್ ಆಗಿರುತ್ತೆ. ಲೈಕ್ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ಹಬ್ಬದ ಹಿಂದಿನ ದಿವಸ ನೈಟ್ ತಗೊಂಡಿದ್ದು. ಆ್ಯಂಡ್ ಹಬ್ಬದ ದಿವಸ ವ್ಲಾಗ್ ಕೂಡ ಇದು. ಲೈಕ್ I know ನಾನು ಆಲ್ರೆಡಿ ಹಬ್ಬದ ನನ್ನ ಮನೆ ಪೂಜೆದು ವ್ಲಾಗ್ ಆಲ್ರೆಡಿ ಹಾಕಿದ್ದೀನಿ ಅಂತ, because ಅದು ನನಗೆ ನಿಮಗೆ ತೋರ್ಸೋಕ್ಕೆ ತುಂಬಾ ಆಸೆ ಇತ್ತು, ಅದಕ್ಕೆ ಫಸ್ಟ್ ಅದನ್ನೇ ಹಾಕ್ಬಿಟ್ಟೆ ಗೈಸ್. ಸೊ 103 ತನಕ ಫೀವರ್ ಇತ್ತಲ್ಲ, ನಂಗೆ ಭಯ ಆಯಿತು ಎಲ್ಲಿ ಡಾಕ್ಟ್ರು ಬ್ಲಡ್ ಚೆಕಪ್ ಮಾಡೋಕ್ಕೆ ಹೇಳ್ತಾರೆ ಪಾಪ ಇನ್ನೂ ಮತ್ತು ಅವ್ನಿಗೆ ಎಷ್ಟು ನೋವು ಆಗುತ್ತೆ ಅಂತ. ಬಟ್ ಥ್ಯಾಂಕ್ಫುಲಿ ಡಾಕ್ಟರ್ ಆ ರೀತಿ ಏನೂ ಹೇಳಿಲ್ಲ. 3 ದಿವಸ ತನಕ ನೋಡಿ ಜ್ವರ ಕಡಿಮೆ ಆಗಿಲ್ಲ ಅಂತಂದರೆ ಮತ್ತೆ ಬನ್ನಿ ಬ್ಲಡ್ ಚೆಕಪ್ ಮಾಡೋಣ ಅಂತ ಹೇಳಿದ್ರು. Laddu smiley smiley Laddu smiley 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 Laddu smiley smiley smiley. Laddu ಮಾಗೆ guys ಮನೇಲಿ ಚೆಕ್ ಮಾಡಿದ್ರೆ 103 ಡಿಗ್ರಿ ಫೀವರ್ ಇತ್ತು. ಹಾಸ್ಪಿಟ್ಲಿಗೆ ಹೋದರೆ 100 ಡಿಗ್ರಿ ಫೀವರ್ ಹೇಳ್ತೈತೆ. ಡಾಕ್ಟರ್ ಅದೇ ಕೇಳಿದ್ರು ಅದು ಹೆಂಗಾಗುತ್ತೆ ಅಂತ. ಬಟ್ ಅದಾಗುತ್ತೆ ಗೊತ್ತಾ, ಸಮ್ಟೈಮ್ಸ್ ಹಾಸ್ಪಿಟ್ಲ್ ಹೋಗಿದ ತಕ್ಷಣ ಎಲ್ಲ ಸರಿ ಹೋಗುತ್ತೆ, ಆ ರೀತಿ ಫೀಲ್ ಆಗುತ್ತೆ. ಎನಿವೇಸ್ ಔಷಧಿ ಎಲ್ಲ ತಗೊಂಡು ಹಾಸ್ಪಿಟ್ಲಿಗೆ ಕೆಲಸ ಮುಗಿಸ್ಕೊಂಡು ಇವಾಗ ಗದಿಗೆ ಅಂಗಡಿ ಮತ್ತು ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದೀನಿ. Because ಸ್ವಲ್ಪ ಹಣ್ಣು ಕಾಯಿ ಮತ್ತು ದೇವ್ರ ಫೋಟೋಸ್ ಎಲ್ಲ ತಗೋಬೇಕಿತ್ತಲ್ವ, ಅದಕ್ಕೋಸ್ಕರನೇ. ಮನ್ಸಲ್ಲಿ ಅನಿಸ್ತಾ ಇತ್ತು ಇವೆಲ್ಲ ಬೇಕಾ, ಲಡ್ಡುಗೆ ಫಸ್ಟೇ ಅಷ್ಟು ಜ್ವರ ಇದೆ, ಇವೆಲ್ಲ ಬೇಕಾ, ಅಯ್ಯೋ ಬೇಡ ಬಿಡ್ತಾಗಿ ಅಂತ ಅನಿಸ್ತಿತ್ತು. ಬಟ್ ಏನು ಗೊತ್ತಾ, ವರ್ಷಕ್ಕೊಂದು ಹಬ್ಬ ಅಲ್ವಾ, ಸೊ ತುಂಬಾ ಖುಷಿಯಿಂದೆಲ್ಲ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ನನಗೆ. ನಿಮಗೆ ಗೊತ್ತು ನಾನು ಒಂದಷ್ಟು ಸೀರೆ ಶಾಪಿಂಗು ಮತ್ತು ಬಳೆಗಳು ಎಲ್ಲ ತಗೊಂಡಿದ್ದೆ, ಹಾಕೋಬೇಕು ಚೆನ್ನಾಗಿ ಮಿಂಚಬೇಕು ಅಂತ. ಬಟ್ ಅದೆಲ್ಲ ಉಲ್ಟಾನೇ ಆಗೋಯ್ತು ಅಂತ ನಾನು ಅನ್ಕೋತೀನಿ. ಬಟ್ ನಾನು ನಿನ್ನೆ ವ್ಲಾಗ್ ನಿಮಗೆ ಏನು ತೋರಿಸಿದ್ನಲ್ಲ, ಅಂದರೆ ನನ್ನ ಪ್ರೀವಿಯಸ್ ವ್ಲಾಗು, ಎಷ್ಟು ಕಾಮೆಂಟ್ಸ್ ಗೈಸ್, ಎಷ್ಟು ಕಾಮೆಂಟ್ಸ್, ಆ ಕಾಮೆಂಟ್ಸ್ ಓದ್ಬಿಟ್ಟೆ ನಂಗೆ ಏನೋ ಅಂತ ನನ್ನ ಕಣ್ಣಲ್ಲೇ ನೀರು ಬಂತು, ಅಷ್ಟು ಖುಷಿ ಆಯ್ತು ನನಗೆ. ನಿಜ ನಮ್ಮ ಮನೇಲಿ ಮಹಾಲಕ್ಷ್ಮಿನೇ ಬಂದಂಗೆ ಆಯ್ತು ನನಗೆ. ಲಡ್ಡು ಎಲ್ಲಿಗೆ ಹೋಗ್ತಾ ಇದೀವಿ ಮಾ? ಮುದ್ದಿನ ಲಡ್ಡುಗೆ ನಾವು ಡೆಲಿವರಿ ಟೈಮಲ್ಲಿ ಏನು ಪಿಡಿಯಾಟ್ರಿಷಿಯನ್ ತೋರಿಸಿದ್ವಲ್ಲ, ಸೊ ಅದನ್ನೇ ಕಂಟಿನ್ಯೂ ಮಾಡ್ತಿರೋದು. ಆ್ಯಂಡ್ ಆ ಪಿಡಿಯಾಟ್ರಿಷನು ಗದ್ಗೆ ಅಂಗಡಿ ಪ್ರತಿಯೊಂದು ಮಮ್ಮಿ ಮನೆ ಹತ್ರನೇ ಇರೋದು ಗೈಸ್. ಅದಕ್ಕೆ ಮಮ್ಮಿ ಮನೆ ಹತ್ರ ಇರೋ ಹಾಸ್ಪಿಟ್ಲಿಗೆ ಹೋಗಿದ್ದು ನಾನು. ಕೆಲವೊಬ್ಬರಿಗೆ ಇದು ಡೌಟ್ ಆಗುತ್ತೆ, ಅದಕ್ಕೆ ನಾನು ಕ್ಲಿಯರ್ ಮಾಡಿದ್ದು. ಆ್ಯಂಡ್ ಮುಗಿಸ್ಕೊಂಡು ಹಾಗೇನೆ ಮಮ್ಮಿ ಮನೆಗೆ ಬಂದೆ. Because ನನಗೆ ಗೊತ್ತಿರಲಿಲ್ಲ, ಲೈಕ್ ಓಕೆ ನಾನು ಮೇ ಬಿ ನಾನು ಹಬ್ಬದ ದಿವಸ ಹೋಗೋಕ್ಕಾಗಲ್ಲ ಅಂದ್ಕೊಂಡೆ, ಲಡ್ಡು ಮಾಗೆ ಒಂದಷ್ಟು ಜ್ವರ ಇಟ್ಕೊಂಡು. ಅದಕ್ಕೆ ಹಿಂದಿನ ದಿವಸನೇ ಹೋಗಿ ಮಮ್ಮಿಗೆ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಮಮ್ಮಿ ಮನೆಗೆ ಬಂದಿದ್ದೀನಿ. ನಿಮ್ಮ ಮನೆ ಹಬ್ಬ ಜೋರಾಗಿ ನಡೀತಾ ಐತಲ್ಲಮ್ಮಿ.
ಅಣ್ಣ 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 ಅಣ್ಣ.
ನಿಮ್ಮ ಮನೆ ಹಬ್ಬ ಜೋರಾಗಿ ನಡೀತಾ ಇತ್ತಲ್ಲ ಮಮ್ಮಿ ಅಂದೆ.
ನಮ್ಮನೆ ಹಬ್ಬ ಜೋರಾಗಿ ನಡೀತಾ ಇದೆ.
ನಮ್ಮನೆ
ಅದೇ ನಿಮ್ಮನೆ ನಮ್ಮನೆ.
ಅವಳ್ಯಾಕೆ ಮಲ್ಕೊಳಲ್ಲ ನಂದು?
ಈಗ ಹಂಗೆ ಸುಮ್ಮನೆ ಉಳ್ಕೊಂಡದು ಎಲ್ಲ ತಂದ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ತರಬೇಕು, ಬೇವಿನ ಸೊಪ್ಪ.
ಓಕೆ ಗಾಯ್ಸ್, ಇದು ಬಂದು ಹಬ್ಬದ ದಿವಸ ವ್ಲಾಗು. ಸೊ ಬೆಳಗ್ಗೆ 4 ಗಂಟೆನೇ ಎದ್ದು ಕಸ ಗುಡಿಸಿ, ಮನೆ ಒರೆಸಿ, ಬಾಗ್ಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಆಚೆ ಎಲ್ಲ ತೊಳೆದು ಇವಾಗ ಅತ್ತೆ ಮನೆಗೆ ಅಂತ ಬಂದಿದ್ದೀನಿ. ಸೊ ಇದು ಬಂದು ಹಬ್ಬದ ದಿವಸ ವ್ಲಾಗ್. ಬೆಳಗಿನ ಜಾವ ಅತ್ತೆ ಮನೆಗೆ ಹೋದೆ, ಅತ್ತೆಗೆ ಏನಾದರೂ ಹೆಲ್ಪ್ ಮಾಡೋಣ ಅಲಂಕಾರದಲ್ಲಿ ಮತ್ತು ಅಡುಗೆಲೆಲ್ಲ ಅಂತ. ಆ್ಯಂಡ್ ನಾನು ಅಂದ್ಕೊಂಡೆ ಸಾರಿನೇ ಉಟ್ಕೊಳ್ಳೋಣ, ಬಟ್ ಏನು ಗೊತ್ತಾ, ಸೀರೆ ಉಟ್ಕೊಂಡ್ರೆ ಎಲ್ಲ ನೀಟಾಗಿ ಹೆಲ್ಪ್ ಮಾಡೋಕ್ಕಾಗಲ್ಲ, ಅದೇ ಒಂಥರ ಹಿಂಸೆ ಅಂದ್ಕೊಂಡು ಹೊಸ ಡ್ರೆಸ್ಸೇ ಹಾಕೊಂಡಿದ್ದು ಗೈಸ್. ತುಂಬಾ ಆಸೆಯಿಂದ, ಎಕ್ಸ್ಪೆಕ್ಟೇಷನ್ಸಿಂದ ಎಲ್ಲ ಹೋಗಿದ್ದೆ, ಅದು ಮಾಡೋಣ ಇದು ಮಾಡೋಣ, ಫೋಟೋಸ್ ತೆಗಿಯೋಣ, ರೀಲ್ಸ್ ಮಾಡೋಣ, ದೇವ್ರಿಗೆಲ್ಲ ಪೂಜೆ ಮಾಡೋಣ ಅಂತ. ಬಟ್ ಏನಾಯಿತು ಅಂತ ನೀವು ಆಲ್ರೆಡಿ ನೋಡಿದ್ರ ವ್ಲಾಗಲ್ಲಿ. ನನ್ನ ಹಬ್ಬದ ವ್ಲಾಗ್ ನಾನು ನಿಮಗೆ ಏನು ತೋರಿಸಿದ್ನಲ್ಲ, ಅದ್ರ ಕಾಮೆಂಟ್ಸ್ ಎಲ್ಲ ಓದಿದ್ರೆ ಅಲ್ವಾ, ನನಗೆ ಏನೋ ಒಂಥರ ಗೂಸ್ ಬಂಪ್ಸ್ ಬರ್ತಿದೆ, ಕಣ್ಣಲ್ಲಿ ನೀರು ಬರ್ತಿದೆ. ಅಷ್ಟು ಒಳ್ಳೆ ಒಳ್ಳೆ ಕಾಮೆಂಟ್ಸು, ಆ ಕಾಮೆಂಟ್ಸ್ ಓದೋಕ್ಕೆ ಅಷ್ಟು ಚಂದ. ನಾನು ಪ್ರತಿಯೊಂದು ಕಾಮೆಂಟ್ಗೂ ಅವ್ರ ಹೆಸರು ತಗೊಂಡು ರಿಪ್ಲೈ ಮಾಡಬೇಕು ಅಂತ ಅಂದ್ಕೊಂಡು ನಿಧಾನಕ್ಕೆ ರಿಪ್ಲೈ ಮಾಡ್ತಾಯಿದ್ದೀನಿ. ಬಟ್ ಖಂಡಿತವಾಗ್ಲೂ ಎಲ್ಲ ಕಾಮೆಂಟ್ಗೂ ರಿಪ್ಲೈ ಮಾಡ್ತೀನಿ. ನಾನು ನಿಮಗೆ ಗೊತ್ತೇ ಇದೆ, ಎಲ್ಲ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೇ ಮಾಡ್ತೀನಿ, ಮಿಸ್ ಮಾಡಲ್ಲ ಅಂತ. ನಾನು ಮಮ್ಮಗೆ ನಮ್ಮ ಅಕ್ಕಾಗೆಲ್ಲ 1000 ಸತಿ ಹೇಳಿದೆ, ಮಮ್ಮಿ ವೀಡಿಯೋ ನೋಡಿದ್ರೆ ಪರವಾಗಿಲ್ಲ, ನನ್ನ ಕಾಮೆಂಟ್ಸ್ ನೋಡಮ್ಮಿ, ಕಾಮೆಂಟ್ಸ್ ನೋಡಮ್ಮಿ ಅಂತ. ಅಷ್ಟು ಚಂದ ಚಂದ ಕಾಮೆಂಟ್ಸ್ ಗೈಸ್, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದೇನು ಗೊತ್ತಾ, ಇವೆಲ್ಲ ದೇವ್ರ ಕೃಪೆ, ದೇವ್ರ ಮಹಿಮೆ ಅಂತಲೇ ಹೇಳ್ಬೋದು. Because ನೀವು ನಂಬಲ್ಲ ಗೈಸ್, ಇಷ್ಟು ವರ್ಷದಲ್ಲಿ ನಾನು ಮೊದಲನೇ ಬಾರಿ ನಮ್ಮ ಲಕ್ಷ್ಮಿಗೆ ನಾನು ಅಲಂಕಾರ ಮಾಡ್ತಿರೋದು. ಇನ್ಫ್ಯಾಕ್ಟ್ ನಮ್ಮ ಮನೇಲೂ ಕೂಡ ನನಗೆ ಅವಕಾಶ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. Because ಪ್ರತಿ ವರ್ಷವೂ ಮಮ್ಮಿ ಹಾಗೂ ಅಕ್ಕನೇ ಮಾಡ್ತಾಯಿದ್ರು. ನಾನೇನಪ್ಪ ಅಂದರೆ ಕ್ಲೀನಿಂಗು, ಅಡುಗೆ ಮನೆ ಕೆಲಸ, ಕ್ಲೀನಿಂಗ್ ಅವೆಲ್ಲ ಇದನ್ನೇ ಮಾಡ್ತಾಯಿದ್ದೆ. ಬಟ್ ದೇವ್ರಿಗೆ ಸೀರೆ ಉಡ್ಸೋದು, ದೇವ್ರಿಗೆ ಇಂಪಾರ್ಟೆಂಟ್ಲಿ ಫಸ್ಟ್ ಪೂಜೆ ಎಲ್ಲ ಮಾಡೋದು ನಮ್ಮಮ್ಮ ಹಾಗೂ ಅಕ್ಕನೇ ಮಾಡ್ತಾಯಿದ್ರು. ನನಗದೇನೋ ನಂಗೆ ಅದು ಇಂಟ್ರೆಸ್ಟ್ ಬಂದಿಲ್ವಾ, ಅಥವಾ ನಾನು ಬೇರೆ ಕಡೆ ಗಮನ ಕೊಡ್ತಾ ಇದ್ನ, ಅದೇನು ಅಂತ ಗೊತ್ತಿಲ್ಲ. ಬಟ್ ಈ ವರ್ಷ ಬಂದು ಮೊದಲನೇ ಬಾರಿ ನಾನು ನಮ್ಮ ಅತ್ತೆ ಮನೇಲಿ ಪೂಜೆ ಮಾಡ್ತಾ ಇದ್ದೆ. ಆ್ಯಂಡ್ ಮೊದಲನೇ ಬಾರಿ ನಮ್ಮ ಅತ್ತೆ ನನಗೆ, ಇಲ್ಲ ನೀನೇ ಮಾಡಮ್ಮ, ಇಲ್ಲ ನೀನೇ ಪೂಜೆ ಮಾಡು, ನೀನೇ ಸೀರೆ ಉಡಿಸು, ನೀನೇ ಎಲ್ಲ ಮಾಡು ಅಂತ, ನೀನೇ ಮನೆ ಲಕ್ಷ್ಮಿ, ನೀನೇ ಎಲ್ಲ ಮಾಡು ಅಂತ ನಮ್ಮ ಅತ್ತೆ ನನ್ನ ಕೈಲೇ ಮಾಡಿಸಿದ್ದು. ನಿಜ ನನಗೆ ಈ ಮಾತು ಮಾತ್ರ ತುಂಬಾ ಖುಷಿ ಆಯಿತು. ಆ್ಯಂಡ್ ನನಗೆ ಪ್ರತಿಯೊಂದೂ ಶಾಸ್ತ್ರ ಎಲ್ಲ ಗೊತ್ತಿಲ್ಲ, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ. Because ನಾನು ನೋಡಿದ್ದಷ್ಟೇ, ಯಾವತ್ತೂ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ನಮ್ಮ ಅತ್ತೆ ಪ್ರತಿಯೊಂದೂ ಹೇಳ್ಕೊಟ್ರು ಗೈಸ್. ನಿಜವಾಗ್ಲೂ ಚಿಕ್ಕ ಮಗುಗೆ ನಾವು ಹೆಂಗೆ ಹೇಳ್ಕೊಡ್ತೀವಲ್ಲ, ಫಸ್ಟ್ ಇದು ಮಾಡು, ಫಸ್ಟ್ ಅರ್ಶಿನ ಕುಂಕುಮ ಹಾಕು, ಫಸ್ಟ್ ಆ ಡ್ರೈ ಫ್ರೂಟ್ಸ್ನ ಕಳ್ಸೊಳಗೆ ಹಾಕು, ಇವೆಲ್ಲ ಸಣ್ಣ ಪುಟ್ಟವು ಏನು ಹೇಳ್ತಾರಲ್ಲ, ಪ್ರತಿಯೊಂದು ನನಗೆ ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು. ಅವರು ಅಡುಗೆ ಮನೆದು ನೋಡ್ತಾಯಿದ್ರು, ಮತ್ತು ನನಗೂ ಇಲ್ಲಿ ಬಂದು ಬಂದು ಚೆಕ್ ಮಾಡ್ತಾಯಿದ್ರು, ಹೆಂಗೆ ಮಾಡ್ತಿದ್ಯಾ, ಏನು ಮಾಡ್ತಿದ್ಯಾ ಅಂತ. ಸೊ ನಿಜ ನೀವೇ ನೋಡ್ಬೋದು ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ. ನಂಗಂತೂ ನಿಜವಾಗ್ಲೂ ತುಂಬಾ ಲಕ್ಕಿ ಅನಿಸ್ತು. ನಾನು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ದೆ ಗೊತ್ತಾ, ನಮ್ಮ ಅತ್ತೆ ಮನೇಲಿ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನನ್ನ ಮನೇಲಿ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Because ನಮ್ಮ ಮನೇದೇನೂ ಇಲ್ಲ, ಮಾಮೂಲಿ ಕಳಶ ಇಟ್ಟು ಪೂಜೆ ಮಾಡೋದು ಅತ್ತೆ ಮನೇಲಿ ಇಂಪಾರ್ಟೆಂಟ್. Because ಅದು ಬಂದು ನನ್ನ ಮನೆಯೇ ಆಬ್ವಿಯಸ್ಲಿ, ಅತ್ತೆ ಮನೆ ಅಂದರೆ ನನ್ನ ಮನೆಯೇ. ಸೊ ಫಸ್ಟ್ ಇಲ್ಲೇ ನಾವು ಪೂಜೆಲ್ಲ ಮುಗಿಸ್ಕೊಂಡು ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೂ ಲಡ್ಡುಮ್ಮ ಹಾಗೂ ಅರುಣ್ ಕೂಡ ಮಲಗಿದ್ರು, ನಮ್ಮ ಮಾವ ಕೂಡ ಮಲಗಿದ್ರು. Because ಬೆಳಗಿನ ಜಾವ 4-5 ಗಂಟೆಗಲ್ವ ನಾವು ಶುರು ಮಾಡಿದ್ದು, ಎಲ್ಲರೂ ಮಲಗಿದ್ರು. ಬಟ್ ಏನೋ ಒಂಥರ ಖುಷಿ, because ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಈ ಥರ ಪೂಜೆ ಇಲ್ಲಿ ಈ ಮನೇಲಿ ಮಾಡ್ತಿರೋದು. Because first ಬಂದು ನಾನು ಪ್ರೆಗ್ನೆಂಟ್ ಆಗಿದೆ, ಇನ್ನೇನು ನಾನು ಫಸ್ಟ್ನೇ ವರ್ಷ ಬಂದು ಗೈಸ್, ಇವತ್ತು ಹಬ್ಬ, ನಾಳೆನೇ ನನ್ನ ಡೆಲಿವರಿ ಆ ರೀತಿ ಇತ್ತು. ಸೆಕೆಂಡ್ ಹಬ್ಬ ಬಂದು ಬಾಣಂತಿಯಾಗಿದ್ದೆ. ಮೂರನೇ ಹಬ್ಬ ಬಂದು ನಮ್ಮ ಮನೇಲಿ ಅಂದರೆ ಸೂತ್ಕ ಆಯಿತು, ಮಾಡಿರಲಿಲ್ಲ. ಆ್ಯಂಡ್ ಇವಾಗ ಈ ಹಬ್ಬನ ಆಚರಿಸ್ತಿರೋದು. ಆ್ಯಂಡ್ ನಾನು ಹೇಳ್ತಾ ಅಲ್ವಾ, ನಾನು ಮೇ ಬಿ ರಿಪೀಟಾಗಿ ಸೇಮ್ ಹೇಳ್ತಿರ್ಬೋದು, ಬಟ್ ಆ ಫೀಲಿಂಗ್ ನನಗೆ ಗೊತ್ತು ನಂಗೆ ಹೆಂಗೆ ಅನಿಸ್ತಿದೆ ಅಂತ. ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ದೇವ್ರಿಗೆ ನಾನೇ ನನ್ನ ಕೈಯಾರೆ ಪ್ರತಿಯೊಂದನ್ನು ಮಾಡ್ತಿರೋದು, ಏನೋ ಒಂಥರ ಲಕ್ಕಿ ಅಂತಲೇ ಅನಿಸುತ್ತೆ. ಇದಾದಮೇಲೆ ನನ್ನ ಮನೇಲಿ ದೇವರೇ ಬಂದು, ಲಕ್ಷ್ಮಿನೇ ಬಂದು ಪೂಜೆ ಮಾಡೋದು ನಿಜವಾಗ್ಲೂ. ಇದು ನಂಗೆ ಆ್ಯಕ್ಚುಲಿ ಸುಮಾರು ಜನ ಕಾಮೆಂಟ್ ಮಾಡಿದ್ದಾರೆ. ಅದ್ರಲ್ಲಿ ಒಬ್ಬರು ಇದೊಂದು ಕಾಮೆಂಟ್ ಕೂಡ ಮಾಡಿದರು, ಏನಪ್ಪ ಅಂದರೆ ಎಲ್ರಿಗೂ ಈ ಅವಕಾಶ ಸಿಗಲ್ಲ ಲಕ್ಷ್ಮಿ, ನೀವು ಪೀರಿಯಡ್ಸ್ ಆಗಿದೆ ಅಂತ ನೀವು ಬೇಜಾರಾಯಿತು, ಬಟ್ ಆ ಪೀರಿಯಡ್ಸ್ ఏంತು ಗೊತ್ತಾಗಿದ್ದು ನಿಮ್ಮ ಮನೇಲಿ ಲಕ್ಷ್ಮಿನೇ ಬಂದು ಪೂಜೆ ಮಾಡಬೇಕಿತ್ತು ಅಂತ ಇತ್ತೇನೋ, ಅದಕ್ಕೆ ನಿಮಗೆ ಪೀರಿಯಡ್ಸ್ ಆಗಿದ್ದು ಅಂತಲೂ ಈ ಥರ ಕಾಮೆಂಟ್ಸ್ ಎಲ್ಲ ಬಂದಿದೆ. ನಾನು ನಿಮಗೆ ಮತ್ತೇನು ಹೇಳ್ತೀನಿ ಗೈಸ್, ಮೇ ಬಿ ನೀವು ಈ ವ್ಲಾಗ್ನ ಬೇಕಾದ್ರೆ ಆಮೇಲೆ ನೋಡಿ, ಬಟ್ ನನ್ನ ಪ್ರೀವಿಯಸ್ ವ್ಲಾಗ್ ಕಾಮೆಂಟ್ಸ್ನ ಒಂದ್ಸತಿ ಓದಿ, ನಿಮಗೆ ಏನೋ ಒಂಥರ ಖುಷಿಯಾಗುತ್ತೆ ಆ ಕಾಮೆಂಟ್ಸ್ನ ಓದಿ ಅಂತಲೇ ಹೇಳ್ಬೋದು. ನನಗೆ ಪ್ರತಿಯೊಂದು ಕಾಮೆಂಟ್ಸು ಪಿನ್ ಮಾಡ್ಲಾ ಪಿನ್ ಮಾಡ್ಲಾ ಅಂತ ಅನಿಸಿದ್ದು, ಬಟ್ ಆಬ್ವಿಯಸ್ಲಿ ಎಲ್ಲ ಕಾಮೆಂಟ್ಸು ಪಿನ್ ಮಾಡೋಕ್ಕಾಗಲ್ಲ, ಒಂದು ಎರಡು ಮಾಡ್ಬೋದು ಅಷ್ಟೇ ಅಲ್ವಾ. ಸೊ ಬಟ್ ನಿಜವಾಗ್ಲೂ ನನ್ನ ಮನೇಲಿ ಮಕ್ಕಳೆಲ್ಲ ಬಂದು ಪೂಜೆ ಮಾಡೋದು ಅದು ಏನೋ ಒಂಥರ ಅನ್ಎಕ್ಸ್ಪೆಕ್ಟೆಡು. ಅವೆಲ್ಲ ನಾವು ಪ್ಲ್ಯಾನ್ ಮಾಡಿದ್ರು, ಸ್ಕ್ರಿಪ್ಟಲ್ಲಿ ಬರೆದ್ರು ಕೂಡ ಆ ರೀತಿ ಪ್ಲ್ಯಾನ್ ಮಾಡಿದ್ರು ಕೂಡ ಆ ರೀತಿ ಮಾಡೋಕ್ಕಾಗಲ್ಲ ಅನ್ಕೋತೀನಿ. ಆ ಮಕ್ಕಳು ನನ್ನ ಹಬ್ಬನ ಅಷ್ಟು ಚೆನ್ನಾಗಿ, ಅಷ್ಟು ನೀಟಾಗಿ, ಅಚ್ಚುಕಟ್ಟಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. So I am very much grateful and thankful to Keerthana and Krithika. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ. ಸೊ ಸಿಂಪಲಾಗಿ ಫಸ್ಟು ನಾವು ಕಳಶ ಎಲ್ಲ ಇಟ್ಟು ಇವಾಗ ಕಳಶಕ್ಕೆ ಪೂಜೆ ಮಾಡ್ತಿರೋದು. ನಮ್ಮ ಅತ್ತೆ ಲೈಕ್ ನನಗೆ ಹೇಳಿದ್ರು, ಫಸ್ಟ್ ನೀನೇ ಪೂಜೆ ಮಾಡಮ್ಮ, ನೀನೇ ಅಲ್ವಾ ಕಳಶ ಕೂರಿಸಿರೋದು, ಫಸ್ಟ್ ನೀನೇ ಪೂಜೆ ಮಾಡು, ನಿಂದಾದ್ಮೇಲೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನಂಗೆ ಏನು ಗೊತ್ತಾ ಗೈಸ್, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಭಯ ಆಯಿತು. ನಮ್ಮ ಅತ್ತೆ ನೀನೇ ಮಾಡಮ್ಮ, ನೀನೇ ಎಲ್ಲ ಮಾಡು ಅಂತಂದ್ರೆ ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಅಯ್ಯೋ ನಾನು ಏನಪ್ಪ ಮಾಡಲಿ, ನಂಗೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಅಂದ್ಕೊಂಡೆ. ಬಟ್ ಮಾಡ್ತಾ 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 ಓಕೆ ಇವಾಗ ಹಿಂಗೆ ಮಾಡಬೇಕಲ್ವ, ಹಂಗೆ ಮಾಡ್ಬೇಕಂತ ತಾನಾಗೇನೆ ಅಂದರೆ ನಮ್ಮ ಅತ್ತೆ ಹೇಳ್ಕೊಡ್ತಾ ಇದ್ರು. ಬಟ್ ನನ್ನ ಕೈನೂ ಹಾಗೆ ಆಡ್ತಾ ಇತ್ತು, ಓಕೆ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ನನಗೂ ಒಂದು ಐಡಿಯಾ ಬಂತು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೇ ಬಿ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಇನ್ನೂ ಕ್ಲಾರಿಟಿ ಬರುತ್ತೆ, ಓಕೆ ಯಾವ ರೀತಿ ಮಾಡಬೇಕು ಅಂತ. ಸೊ ಎಸ್, ಸೊ ವರಮಹಾಲಕ್ಷ್ಮಿ ಪೂಜೆನೂ ಈ ರೀತಿ ಆಗ್ತಾ ಇದೆ. ಇನ್ನು ಮುಂದೆ ನೆಕ್ಸ್ಟ್ ಬರೋದು ಗಣೇಶ ಹಬ್ಬ. ಸೊ ಗಣೇಶ ಹಬ್ಬ ಯಾವ ರೀತಿ ಆಗುತ್ತೆ ನೋಡೋಣ. ಆ್ಯಂಡ್ ಹೌದು, ನಾವು ಕೂಡ ಗಣೇಶ ಕೂರಿಸ್ತೀವಿ ಗೈಸ್, ಅದ್ರ ಬ್ಲಾಗ್ ಕೂಡ ಬರುತ್ತೆ, ಓಕೆನಾ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಇದು ಬಂದು ನಮ್ಮ ಮನೆ ಮಹಾಲಕ್ಷ್ಮಿ, VARMAHALAKSHMI ಅಂತಾನೆ ಹೇಳ್ಬೋದು.
ನೋಡಿ.
ತುಂಬಾ ಮುದ್ದಾಗಿ ಕಾಣಿಸ್ತವ್ರೆ ನಮ್ಮ ಮನೆ ಲಕ್ಷ್ಮಿ. ಸೊ ನಾನು ಹಾಗೂ ನಮ್ಮ ಅತ್ತೆ ಸೇರಿಕೊಂಡು ಮಾಡಿರೋದು, ಅಂದರೆ ಅಲಂಕಾರ ಮಾಡಿರೋದು. ನನ್ನ ಹತ್ರ ಸೀರೆ ಉಡ್ಸೋದು ಕೂಡ ಕ್ಲಿಪ್ಪಿಂಗ್ಸ್ ಇದೆ, ಬಟ್ ಆ ಒಂದು ಕ್ಲಿಪ್ಪಿಂಗೇನೆ, ಆ ಒಂದು ವಿಡಿಯೋನೇ 1 hour 27 minutes ಬರ್ತಿದೆ, ಅದು ಟ್ರಾನ್ಸ್ಫರ್ ಆಗ್ತಾನೆ ಇಲ್ಲ. ಅದಕ್ಕೋಸ್ಕರ ಆ ಒಂದು ಕ್ಲಿಪ್ಪಿಂಗ್ ಹಾಕಕ್ಕೆ ಹೋಗ್ತಿಲ್ಲ ನಾನು. ಸೊ ನಿಮ್ಮ ಮನೆ ಲಕ್ಷ್ಮಿ ಯಾವ ರೀತಿ ಕಾಣಿಸ್ತಿದೆ, ಯಾವ ರೀತಿ ಡೆಕೋರೇಷನ್ ಮಾಡಿದೆ ಅಂತ ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ. ನಾನು ಖಂಡಿತವಾಗ್ಲೂ ಅದನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿರ್ತೀನಿ, ಹಾಗೂ ನನ್ನ ಅಪ್ಕಮಿಂಗ್ ವ್ಲಾಗಲ್ಲಿ ಕೂಡ ಹಾಕಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನಮ್ಮ ಮುದ್ದು ಲಕ್ಷ್ಮಿ. ನೋಡೋಕ್ಕೆ ಏನೋ ಒಂಥರ ಬಾಯಿಂದ ನೀರು ಬರುತ್ತೆ, ಕಣ್ಣಿಂದ ನೀರು ಬರುತ್ತೆ, ಏನೋ ಒಂಥರ ಖುಷಿ ಗೈಸ್ ಅಲ್ವಾ.
ಇಷ್ಟೇ ಫ್ರೆಂಡ್ಸು, ದೇವ್ರ ಅಲಂಕಾರ ಮಾಡಿ ದೇವ್ರ ಪೂಜೆ ಮಾಡಿ ನನ್ನ ಮನೆಗೆ ಹೋಗ್ತೀನಿ. ಸೊ ನನ್ನ ಮನೆಗೆ ಹೋಗಾದ್ಮೇಲೆ ಪೀರಿಯಡ್ಸ್ ಆಗಿಬಿಡ್ತೀನಿ. ಆ್ಯಂಡ್ ಆಮೇಲೆ ನಾನು ಮತ್ತೆ ಮನೆಗೆ ಹೋಗಲ್ಲ, because ದೇವ್ರು ಇದೆಯಲ್ವಾ, ದೇವಿ ಇದೆಯಲ್ವಾ, ಅದಕ್ಕೆ ಹೋಗಲ್ಲ. ಊಟ ಎಲ್ಲ ಅರುಣೇ ತಂದ್ಕೊಡ್ತಾಯಿದ್ರು. ದೇವ್ರು ನೋಡಬೇಕು ಅಂತ ಅನ್ಸಿದ್ರೆ ಮನೆಯಿಂದ ಆಚೆ ಅಂದರೆ ಗೇಟ್ ಇದೆಯಲ್ಲ, ಗೇಟ್ ಹತ್ರ ನಿಂತ್ಕೊಂಡು ದೇವ್ರನ್ನ ನೋಡ್ತಿದ್ದೆ ಅಷ್ಟೇ.
ಹಾಯ್ ಎಲ್ರಿಗೂ VARMAHALAKSHMI ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ.
ಹ್ಮ್ ಹ್ಮ್
ದೇವ್ರ ಹತ್ರ ಪ್ರಾರ್ಥನೆ ಮಾಡ್ರಿ. ನಿಮ್ ನಿಮ್ ಮನೇಲಿ ಏನೇನ್ ಲಕ್ಷ್ಮಿ ಕೂರ್ಸಿದಿರೋ, ಬೇರೆ ಏನೇನ್ ಮಾಡಿದಿರೋ ಪ್ರಾರ್ಥನೆ ಮಾಡಿ, ಎಲ್ಲಾರ್ಗು ಒಳ್ಳೇದಾಗ್ಲಿ.
ಹ್ಮ್ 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 ಹ್ಮ್
VARMAHALAKSHMI ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲಾರ್ಗು. ನಮ್ ಸಬ್ಸ್ಕ್ರೈಬರ್ಗೆ ಎಲ್ಲಾರ್ಗು, ಯಾರ್ಯಾರು ನೋಡ್ತಾ ಇದ್ರು ನಮ್ ರಿಲೇಷನ್, ಸಬ್ಸ್ಕ್ರೈಬರ್, ಫ್ರೆಂಡ್ಸ್ ಎಲ್ಲಾರ್ಗು ವಂದನೆಗಳು.
ಹ್ಮ್ ಹ್ಮ್
ನಾವು ಒಬ್ಬಟ್ಟು ಮಾಡ್ತಾ ಇದೀನಿ.
ಹ್ಮ್
ಎಲ್ಲ ರೆಡಿ ಆಗೈತೆ, ಎಲ್ಲ ಪೂಜೆ ಎಲ್ಲ ಆಯ್ತು. ಬೆಳಗ್ಗೆ ಎಲ್ಲ ಒಂದ್ ಟ್ರಿಪ್ ಪೂಜೆ ಎಲ್ಲ ನೈವೇದ್ಯ ಎಲ್ಲ ಕೊಟ್ಟು ಈಗ ಸಾಯಂಕಾಲಕ್ಕೆ ಒಬ್ಬಟ್ಟು, ಪಲಾವು, ಮತ್ತೆ ಕೋಸಂಬರಿ, ಆಲೂಗಡ್ಡೆ ಪಲ್ಯ.
ಹ್ಮ್ ಹ್ಮ್ ಮತ್ತೆ ಪಲಾವ್ ಮಾಡ್ತಾ ಇದೆಯಾ?
ಈಗ ಪಲಾವ್ ಮಾಡ್ತಾ ಇದ್ದೀನಿ.
ಮತ್ತೆ ಈಗ ಹ್ಮ್ ಏನ್
ಈಗ ಪಲಾವ್ ಆಯ್ತು. ರಾತ್ರಿಗೆ ನೈಟ್ ಚಪಾತಿ ಬೇಡ ಅಂತ ನೈಟ್ ಎಲ್ಲಾರು ಪಲಾವ್ ತಿನ್ಲಿ ಅಂತ ಆಗೋಯ್ತು ಪಲಾವ್.
ಏನು ಅಷ್ಟೇ, ಸಾಯಂಕಾಲ ಹಬ್ಬ ಆಯ್ತು ಇವಾಗ.
ಇವತ್ತು ಹಬ್ಬ ಆಯ್ತು, ಇವತ್ತು ಹಬ್ಬ ಆಯ್ತು.
ಆಯ್ತು.
ಎಲ್ಲಾರ್ಗು ವಂದನೆಗಳು, ಎಲ್ಲಾರ್ಗು ಆಯ್ ಆಯ್. ಇವಾಗ ಸ್ಯಾರಿ ಉಟ್ಕೋಬೇಕು, ಇವಾಗ ಆಯ್ತು, ಎಲ್ಲ ರೆಡಿ ಆಯ್ತು.
ಹ್ಮ್
ಸ್ಯಾರಿ ಉಟ್ಕೊಂಡು ಒಂದ್ ವಿಡಿಯೋ ಮಾಡ್ತೀವಿ ನೋಡಿ.
ಹ್ಮ್
ನಮ್ ಸೊಸೆ ಎಲ್ಲ ಹಾಕಿದ್ದಾರೆ ವಿಡಿಯೋ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಾರ್ಗು ಶುಭಾಶಯಗಳು. ಎಲ್ರು ಯಾರ್ಯಾರು ನೋಡ್ತಿದ್ರೆ ಎಲ್ಲರಿಗೂ ಶುಭಾಶಯಗಳು. ಖುಷಿ ಆಗ್ತೈತೆ ಹಬ್ಬ ಅನ್ನೋದು. ಬೆಳಗ್ಗೆಯಿಂದ ಸಾಯಂಕಾಲ
ಬೆಳಗ್ಗೆ ಫುಲ್ ಬಿಸಿ ಹ್ಮ್ ಹ್ಮ್
ಬಿಸಿ ಮಾಡ್ತಾನೆ ಇದ್ದೀನಿ ನಾನು. ನಾವು ಬೆಳಗ್ಗೆಯಿಂದ ಮಾಡ್ತಾನೆ ಇದ್ದೀನಿ. ಕಿಚನ್ ಮಾಡೋದು, ದೇವ್ರ ಬೆಳಗ್ಗೆಲ್ಲ ನೈವೇದ್ಯ ಪೂಜೆ ಎಲ್ಲ ಆಯ್ತು.
ಹ್ಮ್ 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 ಬೆಳಿಗ್ಗೆ ಹಂಗೆ ಹಂಗೆ ಪಕ್ಕದಲ್ಲಿ ಊಟ ಮಾಡಿಸ್ಬಿಡೋದು ದೇವ್ರಿಗೆ.
ಬಂದೆ ಬೆಳಗ್ಗೆ 3:30ಗೆ ಎದ್ದಿದ್ದೀನಿ. ಬೆಳಗಿನ ಜಾವ
ಸರಮ್ಮ.
3:30ಗೆ ಎದ್ದು ಆವತ್ತೇ ಕಳ್ಸ ಕುಡ್ಸಿ.
ಹ್ಮ್ ಹ್ಮ್
ನಾವು ನೈಟ್ ಎಲ್ಲ ಮಾಡಲ್ಲ, ನಾವು ನೈಟ್ ಎಲ್ಲ ಆ ತರ ಮಾಡಲ್ಲ. ಮಾಡ್ತಾ ಇದ್ದೋ ಮೊದ್ಲು, ಇವಾಗ ಆ ತರ ಮಾಡಲ್ಲ.
ಹ್ಮ್
ನಾವು ಬೆಳಗ್ಗೆನೆ ಕಳ್ಸ ಕುಡ್ಸೋದು. 2 ಗಂಟೆ ರಾತ್ರಿ, 3 ಗಂಟೆ ರಾತ್ರಿ ಎದ್ದೇಳೋದು, ಸ್ನಾನ ಮಾಡೋದು, ಮನೆ ಒರೆಸಿ 4:30 5 ಗಂಟೆಗೆ ಕಳ್ಸ ಇರೋದು.
ಹ್ಮ್ ಹ್ಮ್
ಬಾಗಿಲಿಗೆಲ್ಲ ನೀರ್ ಹಾಕಿ ಎಲ್ಲ ಮಾಡ್ಬಿಡ್ತೀನಿ ಅವಾಗ್ಲೇ.
ಹ್ಮ್ ಹ್ಮ್ ಹ್ಮ್
ಅದು ನಮ್ ಖುಷಿ ನೋಡ್ರಿ. ಎಲ್ಲ ಅಂಗಡಿ ಇಟ್ಕೊಂಡಿದೀನಿ, ಫುಲ್ ಅಂಗಡಿ.
ಹ್ಮ್
ನಮ್ಮ ಮನೆಯವ್ರದ್ದು ಜಗಳ, ಏನು ಕಿಚನ್ ಫುಲ್ ನೀನ್ ಯಾವಾಗ ಅಂಗಡಿನೇ ನಿಂದು ಅಂತಾರೆ.
ಹ್ಮ್
ಹಣ್ಣು ಅದು ಎಲ್ಲ.
ಆಕ್ಚುಲಿ ಒಬ್ಬಟ್ಟು ಮಾಡ್ತಾರೆ ದೊಡ್ಡಪ್ಪಗೆ, ಪಾಯಸ ಮಾಡಿದ್ರೆ ದೊಡ್ಡಪ್ಪ.
ಸಾಮಾನ್ಯವಾಗಿ ಎಲ್ಲರ ಮನೇಲೂ ಒಬ್ಬಟ್ಟು, ಕೋಸಂಬರಿ, ಪಲ್ಯ, ಪಲಾವ್ ಎಲ್ಲ ಇದ್ದೇ ಇರುತ್ತಲ್ವ. ಸೊ ನಮ್ಮ ಮನೇಲೂ ಅದೇನೆ. ಬಟ್ ನನಗೆ ಏನು ಗೊತ್ತಾ ಬೇಜಾರು, ನಮ್ಮ ಅತ್ತೆಗೆ ಹೋಗ್ಬಿಟ್ಟು ನಾನು ಹೆಲ್ಪ್ ಮಾಡೋಕ್ಕಾಗಿಲ್ವಲ್ಲ ಅಂತ ಬೇಜಾರು. ಬೆಳಗ್ಗೆ 4 ಗಂಟೆಗೆ ಎದ್ದು ಹೋಗಿ ಕೂಡ ದೇವ್ರಿಗೆ ಏನು ಮಾಡಬೇಕಿತ್ತು ಎಲ್ಲನೂ ಮಾಡಿದೆ, ಬಟ್ ಅಡುಗೆ ಮನೇಲಿ ಹೆಲ್ಪ್ ಮಾಡೋಕ್ಕಾಗಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು.
ದೊಡ್ಡಪ್ಪ ಇಲ್ಲ.
ಸೊ ಒಳ್ಳೆಲ್ಲ ಕಮೆಂಟ್ಸ್ ಕಳ್ಸಿ, ಅತ್ತೆ ಸೊಸೆದ್ ಹೆಂಗಿದೆ ಅಂತ.
ಹ್ಮ್
ಏನು ಬೇರೆ ಬೇರೆ ತರ ವಿಡಿಯೋ, ಬೇರೆ ಬೇರೆ ತರ ಇದು ಕಮೆಂಟ್ಸ್ ಎಲ್ಲ ಕಳ್ಸ್ಬೇಡಿ ದಯವಿಟ್ಟು. ನಾನು ಹೇಳ್ತಾ ಇದ್ದೀನಿ, ಆ ತರ ಈ ತರ ಸೊಸೆ ಹೆಂಗೆ ಹಂಗೆ ಹಿಂಗೆ ಏನು ಹೇಳ್ಬೇಡಿ.
ಹ್ಮ್ ಹ್ಮ್
ಅವ್ರವ್ರ ಮನೇಲಿ ಇರುತ್ತೆ.
ಹ್ಮ್
ಏನು ಅದು ಇದು ಪ್ರಶ್ನೆಗಳು ಕೇಳೋದು, ಯಾಕೆ ನೀವು ಇಲ್ಲಿಲ್ಲ ಅಲ್ಲಿಲ್ಲ ಅದೆಲ್ಲ ಏನು ಕೇಳ್ಬೇಡಿ ದಯವಿಟ್ಟು. ಅವಳು ಬೇಜಾರಾಗ್ತದೆ ಲಕ್ಷ್ಮಿಗೆ.
ಹ್ಮ್ ಹ್ಮ್
ಅಷ್ಟೇ ಹೇಳ್ತೀವಿ ಅಷ್ಟೇ. ನಾವು ನೋಡ್ರಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ.
ಹ್ಮ್
ನಮ್ಮ ಅತ್ತೆ ಮಾತಾಡಿದ ವಿಡಿಯೋ ಇದೆಯಲ್ಲ, ಇದು ನಾನು ಇವಾಗಲೇ ಎಡಿಟ್ ಮಾಡಬೇಕಾದ್ರೆ ನೋಡ್ತಿರೋದು. ನಿಜ ತುಂಬಾ ಖುಷಿ ಆಯಿತು. ಲೈಕ್ ಅವ್ರು ಹೇಳಿದ್ರಲ್ಲ, ನೆಗೆಟಿವ್ ಕಾಮೆಂಟ್ ಹಾಕ್ಬಿಡಿ, ನಮ್ಮ ಸೊಸೆಗೆ ಬೇಜಾರಾಗುತ್ತೆ, ಅವ್ರವ್ರ ವಿಷಯ ಅವ್ರವ್ರಿಗೆ ಗೊತ್ತಿರುತ್ತೆ ಅಂತ. ನಿಜ ನನಗೆ ಒಂಥರ ಖುಷಿ ಆಯಿತು ಗೈಸ್.
ಬಿಡಿ ಬಾ ಅಜ್ಜಿ ತೋರ್ಸಲಿ.
ಅದೇ ತೋರ್ಸು ಬಾ.
ಅರೆ ಲಡ್ಡು
ಅಜ್ಜಿ ತೋರ್ಸು.
ಇದು ತಗೊಳ್ಳಿ, ಕ್ಯಾಪ್ಚರ್ ಮಾಡಿ ಆಂಟಿ ರಿಯಾಕ್ಷನ್.
ಜಗ.
ಸೊ ನೋಡಿ, ಇದೇ ರೀತಿ ಆ ಗೇಟ್ ಹತ್ರ ಬರೋದು, ಟ್ಯಾಂಕ್ ಹಿಂದೆ ನಿಂತ್ಕೊಂಡು ನಾನು ನಮ್ಮ ಲಕ್ಷ್ಮೀ ದೇವಿನ ನೋಡ್ತಾ ಇದ್ದೆ. ಏನೇ ಆಗಿ ಈ ಥರ ದೇವ್ರನ್ನ ನೋಡಬೇಕು ನೋಡಬೇಕು ಅಂತ ಅನಿಸುತ್ತಲ್ಲ, ಫೀಲ್ ಬಂದೇ ಬರುತ್ತೆ ಅದು. ಸೊ ಅವಾಗ ಈ ರೀತಿ ಬಂದು ನೋಡ್ತಿದ್ದೆ ನಾನು. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಇದು ದೇವ್ರ ಕೃಪೆ, ದೇವ್ರ ಮಹಿಮೆ ಅಂತಲೇ ಹೇಳ್ಬೋದು. ದೇವ್ರದ್ದು ಎಲ್ಲ ಅಲಂಕಾರ ಎಲ್ಲ ಆದಮೇಲೆ ಮನೆಗೆ ಹೋಗಿ 1 ಅವರ್ಗೆ ನಾನು ಪೀರಿಯಡ್ಸ್ ಆಗಿದ್ದು. ಸದ್ಯ ಅದಕ್ಕಿಂತ ಮುಂಚೆ ಆಗಿಲ್ಲ. ಆ ವಿಷಯದಲ್ಲಿ ಒಂಥರ ಲಕ್ಕಿ ಅಂತಲೇ ಹೇಳ್ಬೋದು.
ಅಜ್ಜಿಯಲ್ಲಿ ತೋರ್ಸು, ಅಜ್ಜಿಯಲ್ಲಿ ನೋಡು. ನೋಡು, ಅಜ್ಜಿಗೆ ತೋರ್ಸು, ಅಜ್ಜಿಗೆ ತೋರ್ಸು.
ಓ
ಹಲೋ, ಓಹೋ, ಸೂಪರ್ ಸೂಪರ್ ನಮ್ಮ ಮೊಮ್ಮಗ ಸೂಪರು. ತಾತಗ ಹಾಯ್ ಬಿಡು, ತಾತಗ ಹಾಯ್ ಬಿಡು. ಹಾಯ್ ತಾತ ಅನ್ನು, ಹಾಯ್ ತಾತ, ಹಾಯ್ ತಾತ.
ಸಖತ್ತಾಗಿದೆ.
ಬ್ಲೂ ಅತ್ತೆ ಕಲರ್ ಹಾಕೊಂಡ್ಬಿಟ್ಟಿದ್ಯಾ? ಅತ್ತೆ ಕಲರು, ಹಾ ಅತ್ತೆ ಬ್ಲೂ.
ಹ್ಞೂ.
ಸೊ ಗೈಸ್ ನೋಡ್ಬೋದು ಎಷ್ಟು ಚೆನ್ನಾಗಿ ಈ ಥರ ಟೇಬಲ್ಸ್ ಸ್ಟೆಪ್ ಬೈ ಸ್ಟೆಪ್ ಇಟ್ಟು ಹಣ್ಣು ಹೂವು ಮತ್ತು ತಿಂಡಿಗಳು ಎಲ್ಲ ಇಟ್ಟು ಅಲಂಕಾರ ಮಾಡಿದ್ರಲ್ವ. ನಂಗೆ ಇವೆಲ್ಲ ಅಂದರೆ ಇವೆಲ್ಲ ನನಗೆ ಅರುಣು ಮತ್ತು ಹಾಗೂ ವಿದ್ಯಾ ಎಲ್ಲ ರೆಕಾರ್ಡ್ ಮಾಡಿಕೊಟ್ಟಿದ್ದು. ತುಂಬಾ ಒಂಥರ ರೆಕಾರ್ಡ್ ಮಾಡಿದಾಗ ನೋಡಿದಾಗೆಲ್ಲ ಅಯ್ಯೋ ನಾನು ಅಲ್ಲಿರಬೇಕಿತ್ತಲ್ವಾ, ನಾನು ಅಲ್ಲಿದ್ದು ಎಲ್ಲ ಮಾಡಬೇಕಿತ್ತಲ್ವಾ ಅಂತ ಅನಿಸಿತ್ತು. ಥೂ ಯಾಕಪ್ಪ ದೇವ್ರು ನಂಗೆ ಹಿಂಗೆ ಮಾಡಿಬಿಟ್ರು ಅಂತ ತುಂಬ ಬೇಜಾರಾಯಿತು ಮನಸ್ಸಲ್ಲಿ. ಬಟ್ ಅದಾದಮೇಲೆ ಏನಾಯ್ತಲ್ವ ನಮ್ಮ ಮನೇಲಿ ಬಂದು ಪೂಜೆ ಆಗಿದ್ದೆಲ್ಲ, ಅದೊಂಥರ ಆಶ್ಚರ್ಯದ ಮಾತು, ಒಂಥರ ದೇವ್ರ ಮಹಿಮೆ, ದೇವ್ರ ಕೃಪೆ ಅಂತಾನೆ ಹೇಳ್ಬೋದು. ಏನೇ ಆಗಲಿ ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ ನಂಗೆ ನಿಜವಾಗ್ಲೂ ಅದೇ ಒಂದು ಲೈವ್ ಎಕ್ಸಾಂಪಲ್ ನನಗೆ ಫೀಲ್ ಆಗಿದ್ದು, ನನಗೆ ಆಗಿದ್ದು ಗೈಸ್. ಎನಿವೇಸ್, ಇದು ಬಂದು ನಮ್ಮ ಮನೆ ಮಹಾಲಕ್ಷ್ಮಿ, ನಮ್ಮ ಮನೆ ವರಮಹಾಲಕ್ಷ್ಮಿ, ನಮ್ಮ ಮನೆ ಮಹಾಲಕ್ಷ್ಮಿ, ಪುಟ್ಟ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಯಾವ ರೀತಿ ಅನಿಸ್ತು ನಮ್ಮ ಮನೆ ಲಕ್ಷ್ಮಿ ಅಂತ ಹೇಳಿ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ನಿಮ್ಮ ಮನೆ ಲಕ್ಷ್ಮಿ ಕೂಡ ನನಗೆ ಶೇರ್ ಮಾಡಿ ಆ ಫೋಟೋಸ್ ಎಲ್ಲ. ಹಾಗೂ ಈ ಒಂದು ವ್ಲಾಗ್ ಇಷ್ಟ ಆದರೆ please like, share and subscribe ಕೂಡ ಮಾಡಿ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್, ಏನೇ ಆಗಿರಲಿ, ಎಂಥ ನೋವು ಎಂಥ ಬೇಜಾರು ಉಂಟು ಬಂದರೂ ಕೂಡ ಅಲ್ಲ, ಖಂಡಿತವಾಗ್ಲೂ ಒಂದು ಮಾತು ಮಾತ್ರ ನೆನ್ಪಿಟ್ಕೊಳ್ಳಿ, ದೇವ್ರು ನಮಗೇನೇ ಒಂಥರ ಬೇಜಾರು ನೋವು ದುಃಖ ಕೊಟ್ಟರೆಲ್ಲ ಖಂಡಿತವಾಗ್ಲೂ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಮತ್ತು ಏನೇ ಆದರೂ ಒಳ್ಳೇದಕ್ಕೇ ಆಗೋದು, ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ ಗೈಸ್, ಏನೇ ಆದರೂ ಒಳ್ಳೇದಕ್ಕೇ ಆಗೋದು. ಸೊ ಎಸ್, ನನ್ನ VARMAHALAKSHMI ಹಬ್ಬ ಮಾತ್ರ ತುಂಬ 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 ಚೆನ್ನಾಗಾಯಿತು. ಹೋಪ್ಫುಲಿ ನಿಮ್ಮ VARMAHALAKSHMI ಹಬ್ಬ ಕೂಡ ತುಂಬಾ ಚೆನ್ನಾಗಾಗಿರುತ್ತೆ. ಆ್ಯಂಡ್ ದೇವ್ರು ಸದಾ ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಡು ಬರಲಿ ಅಂತ ಕೇಳ್ಕೊತೀನಿ.
ಆ್ಯಂಡ್ ಪ್ರತಿ ವರ್ಷ ಕೂಡ ನಾನು ನಮ್ಮ ಅತ್ತೆ ಮನೇಲಿ, ನಮ್ಮ ತಾಯಿ ಮನೇಲಿ ಇದೇ ಇದೇ ರೀತಿ ಹಬ್ಬನ ಖುಷಿಯಿಂದ, ಒಳ್ಳೆ ಆರೋಗ್ಯದಿಂದ, ಒಗ್ಗಟ್ಟಾಗಿ ಒಂದಾಗಿ ಹಬ್ಬನ ಆಚರಿಸ್ಬೇಕು ಅಂತ ದೇವ್ರನ್ನ ಕೇಳ್ಕೊತೀನಿ. ಇದೇ ನನ್ನ ವರ ಇವಾಗ ನಾನು ಕೇಳ್ಕೊಳ್ಳೋದು. ಸೊ ಎಸ್ ಗೈಸ್, ಅಷ್ಟೇ ನನ್ನ VARMAHALAKSHMI, ನಮ್ಮ Atte mane varmahalakshmi vlog ಇಲ್ಲಿಗೆ ಮುಗೀತು. I really hope ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಹಾಗೂ ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿಲ್ಲ ಅಂದರೆ ಪ್ಲೀಸ್ ಚೆಕ್ ಮಾಡಿ, ತುಂಬಾ ಸಕ್ಕತ್ತಾಗಿದೆ ಪ್ರೀವಿಯಸ್ ವ್ಲಾಗು. ಎಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ bye, take care, love you all.